ಅಲ್ಲಿ ಒಂದು ಒಂದು ಗುಹೆ ಗುಹೆ ತೋಜುಂಡತೆ ನಿಕಲೆಗ್. ಅವು ಬರ್ಪೆರ್ ಇತ್ತೆ ಒಂತೆ ಪೊರ್ತುದಾನಗ. ಬ್ರೆಡ್ ಅಂಗಡಿ ಮಾತ್ರ ಓಪನ್ ಉಂಡು. ದೇ ಗೊತ್ತುಂಡು, ಇಸ್ರೇಲ್ ಫ್ರೀಸರ್ ದ ಲೆಕ್ಕ ಇಪ್ಪುಂಡು. ಒಂದೇ ಇತ್ತುಜಿ ಗೊತ್ತುಂಡೆ. ನಿಕಲ್ನ ಆಶೀರ್ವಾದ ಇತ್ತೆ ಮಲ್ದೆರ್ ಪಾಪ. ಬೊಕ್ಕ ಏನ ಪಂಡ ಫುಲ್ಲು ಎಡ್ಮೆ ಪಾಡ್ದಿಪ್ಪೆ. ಏತ್ ಆರೆಂಜ್ ಆತುಂಟುಲೆ ಒಂಜಿ ಮರಟ್ ದಾಲ ಒಂಜಿ ಐನು ಜಸ್ಟ್ ಇಂಚ ಜೋರುಂಡು. ಇಂಚ ಇತ್ತುಂಡ ಇಂಚ ಆಪುಂಡು. ಹಾಯ್ ಮಾತೆರೆಗ್ಲ ನಮಸ್ತೆ, ಎಂಚ ಉಲ್ಲರು ಮಾತೆರ್ಲ? ಯಾನ್ ನಿಕಲ್ನ ರೋಹಿಣಿ ಸ್ಟಾರ್. ವಿಷಯ ದಾದೆ ಪಂಡ, ಇನಿ ಮಂಗಳವಾರದ ಕೆಲಸ ಸ್ಟಾರ್ಟ್ ಆಂಡ್ ಕಾಂಡೆಡ್. ಅಂಚ ಪಿದಾಡ್ದಿನಿ ಕೆಲಸಗು. ಎಂಚಿನ ಪೂರ ದಾದಾಂಡಲ ಫೋನಾಗ ಬರ್ನಗ ಇನ್ಫಾರ್ಮೇಶನ್ ತಿಕ್ಕುಂಡ ತೂಕ. ಆ ಒಂಜಿ ಗಿಡಟ ಪರ್ಂದ ಆಪುಂಡತೆ ತುಲೆ, ಒಂದು ಪರ್ಂದ ಆಪುಂಡತೆ. ಏತೊಂಜಿ ತಪ್ಪು ಬೂರುಂಡು ತುಲೆ. ಬರ್ಪೆರ್ ಇತ್ತೆ ಒಂತೆ ಪೊರ್ತುದಾನಗ ಕ್ಲೀನಿಂಗ್ ಬರ್ಪೆರ್ ತುಲೆ. ಒಂದು ಪಕ್ಕಿಲೆಗ್ ಪರ್ಂದ್ ಬಾರಿ ಇಷ್ಟ ತುಲೆ. ಏತ್ ಪರ್ಂದ್ ಆತುಂಡು ತುಲೆ. ಇಂಚಿನ ಮರನೇ ಮುಲ್ಪ ನಡ್ದಿಪ್ಪೆರ್ ಕೊಡಿಗಡೆ. ಉಂದು ಟ್ರೈನ್ ಸ್ಟೇಷನ್ ಅತ್ತೆ. ಲಾಂಗ್ ಅವು ರೋಡ್ ಪೋಂಡಲ ನಿಕಲೆ ಅವು ತಿಕ್ಕುಂಡು ತುಲೆ. ಪಾರಿವಾಳಲು ಬತ್ತುದು ಪೂರ ಬೂರ್ದಿನ ಪೂರ ಕಕ್ಕು ಕೊಕ್ಕುದು ತಿನೊಂದಿಪ್ಪುವ. ಸೊ ಅಲ್ಪ ಪೂರ ದೆಕ್ಕುದು ಪೋತೆರ್, ನನ ಇತ್ತೆ ಮುಲ್ಪ ದೆಕ್ಕರೆ ಬರ್ಪೆರ್. ಕಾಂಡೆ ತುಲೆ ಪೂರ ಅಂಗಡಿ ಬಂದುಂಡತೆ, ಪೂರ ಅಂಗಡಿ ಬಂದುಂಡು ಇಸ್ರೇಲ್ಡ್. ಬಟ್ ಅವ್ಲೊಂಜಿ ಬ್ರೆಡ್ ಅಂಗಡಿ ಮಾತ್ರ ಓಪನ್ ಉಂಡು. ದೇ ಗೊತ್ತುಂಡೆ, ಮುಲ್ ಕಾಂಡೆಡ್ದು ಎಂಡ್ ಆಪಿನ ಬ್ರೆಡ್, ಸ್ಟಾರ್ಟ್ ಆಪಿನ ಬ್ರೆಡ್. ಸೊ ಒಂಚ ಬ್ರೆಡ್ ದಕಲ್ನ ಅಂಗಡಿ ಮಾತ್ರ ಕಾಂಡೆ ಐನ್ ಗಂಟೆಗೆ ಓಪನ್ ಆಪುಂಡು. ಜೋಕ್ಲೆಗ್ ಬ್ರೇಕ್ಫಾಸ್ಟ್ ಗಾವಡ್ ಅತ್ತಂದಾಂಡ ನಿಕಲ್ನ ಬುತ್ತಿ ಬಾಕ್ಸ್ ಕೊರ್ಪಿನಾವಡ್ ಅತ್ತಂದಾಂಡ ಲಂಚ್ ಗಾವಡ್, ನಿಕ್ಲೆಗ್ ಬ್ರೆಡ್ ಡೇ ಸ್ಟಾರ್ಟ್ ಆಪುಂಡು, ಬ್ರೆಡ್ ಡೇ ಎಂಡ್ ಆಪುಂಡು. ಸೊ ಬ್ರೆಡ್ ಅಂಗಡಿ ಒಲ್ಪಲ ಆನ್ ದೀಪೆರ್. ಬೇತೆ ಅಂಗಡಿ ಪೂರ ನನಾತೆ ಸ್ಟಾರ್ಟ್ ಆವೊಡು. ಓಕೆ, ಎನ್ನ ಟ್ರೈನ್ ಬತ್ತುಂಡ, ಯಾನ್ ಟ್ರೈನ್ ಪೋದು ಕುಲ್ಲುವೆ. ನಾವು ಒಂತೆ ಲೇಟ್ ಆದ್ ತಿಕ್ಕುಗ. ಕಾಂಡೆ ಈ ಫುಲ್ ಟ್ರೈನ್ ಜನ ಇಪ್ಪುನಗ ಪೋಪಿನಿ ಬೊಡ್ಚಿ ಪಂದ್ ತೋಜುಂಡು. ವೆದರ್ ಇನಿ ಮಸ್ತ್ ಶೋಕುಂಡು, ಎಂಚಿನಂದು ಗೊತ್ತಿಜ್ಜಿ. ಬಟ್ ಡಿಸೆಂಬರ್ಡ್, ಡಿಸೆಂಬರ್, ಜನವರಿ, ಈ ಫೆಬ್ರವರಿ ಇಸ್ರೇಲ್ಡ್ ಫ್ರೀಸರ್ದ ಲೆಕ್ಕ ಇಪ್ಪುಂಡು. ಆಂಡ ಉಂದು ಇನಿ ವೆದರ್ ಎಂಚ ಉಂಡು ಪಂಡ ಒಂಥರ ಸಮ್ಮರ್ ತಕ್ಕ ತೋಜೊಂದುಂಡು. ಚಳಿ ಉಂಡು ಒಂತೆ, ಬಟ್ ಈತ್ ಚಳಿ ಒರಾನೆ ಡೌನ್ ಆಪುಂಡು ಗೊತ್ತೇ ಆಪುಜಿ.
ಯಾನ್ ದುಂಬು ತುಳು ಸರಿ ಪಾತೆರೊಂದೇ ಇತ್ತುಜಿ ಗೊತ್ತುಂಡೆ. ನಿಕಲ್ನ ಆಶೀರ್ವಾದೊಡು ಇತ್ತೆ ತುಳು ಒಂತೆ ಇಂಚೆನೆ ಪೋನಗ ಬರ್ನಗ ನಿಕಲಡ ಪಾತೆರ್ ಪಾತೆರ್ದುಂಡತೆ ತುಳು ತುಳು ಒಂಚೂರು ಬಾರಿ ಶೋಕು ಇಂಪ್ರೂವ್ಮೆಂಟ್ ಆತುಂಡು. ದೇಗ್ ಪಂಡ ಎಂಕಲ್ ಶಿವಳ್ಳಿ ಅತೆ, ಎಂಕಲ್ ಎಂಕಲ್ನ ಬ್ರಾಹ್ಮಿನ್ಸ್ ಭಾಷೆ ಇಲ್ಲಡ್ ಪಾತೆರ್ನು. ಮೂಲಂತೂ ಏರ್ಲ ನಮಕ್ ತಿಕ್ಕುಜೆರ್. ಅಂಚ ಮೂಲು ಕೊಂಕಣಿದಕುಲು ಪಂಡ ಕ್ರಿಶ್ಚಿಯನ್ಸ್ ತಿಕ್ಕುವೆರ್, ಹಿಂದೂಲು ತಿಕ್ಕುನು ಬಾರಿ ಅಪರೂಪ. ಉಪ್ಪುವೆರ್ ಪಂಡ ಹಾಯ್ ಬಾಯ್ ಆತೆ, ಪಾತೆರೆಗ್ ಏರ್ಲ ಉಪ್ಪುಜೆರ್. ಅಂಚ ನಿಕಲ್ಡ ಪಾತೆರ್ ಪಾತೆರ್ದಿತ್ತೆ ಶೋಕು ತುಳು ಕಲ್ತೆ ಪಂದ್ ಪಣೊಲಿ ಯಾನ್. ತುಲೆ ಎಂಕಲ್ನ ಸೆಂಟ್ರಲ್ ಸ್ಟೇಷನ್ ಏತ್ ಕ್ಲೀನ್, ಜನ ಪೂರ ತುಲೆ ಅಲ್ಪ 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 ಚೇರ್ಲೆಡ್ ಪೂರ ಕುಲ್ಲುದೆರ್. ಯಾನ್ ಇತ್ತೆ ಟ್ರೈನ್ಗ್ ಪೋಡು, ಅಂಚ ಕಾತೊಂದುಲ್ಲೆ ಟ್ರೈನ್ ಏತ್ ಗಂಟೆಗ್ ಬರ್ಪುಂಡು ಪಂಡುದು. ತೂಲೆ ಪೂರಾ ಜನ ಕುಲ್ಲುದೆರ್. ಪಂಡ ಇನಿ ಒಂಚೂರು ಚಳಿ ಕಮ್ಮಿ ಉಂಡು. ಗಂಟೆ ಪದ್ರಡರೆ ಆಂಡ್ ಮಧ್ಯಾಹ್ನ. ಎಂಕ್ ಜೋರು ಬಡ ಆವೊಂದುಂಡು, ಪೋದು ಒಂಜಿ ಬ್ರೆಡ್ ದೆತ್ತೊಂದು ತಿನೊಡು ಸುರುಕು. ಅತ್ ರೂಮುಡು ನುಪ್ಪು ಮಲ್ದಿನ ಉಂಡು, ಬಟ್ ರೂಮು ಪೋದು ಉನ್ಪಿನಾತ್ ಟೈಮ್ ಇಜ್ಜಿ. ಸೊ ಇತ್ತೆ ಪೋನಗ ಒಂಜಿ ಬ್ರೆಡ್ ದೆತ್ತೊಂದು ತಿಂದು ಪೋಯಿ ಪಂದ್. ಬೊಕ ಕೆಲವೆರ್ ಪೂರ ಕಮೆಂಟ್ಸ್ ಮಲ್ದೆರ್ ಪಾಪ. ವ್ಯೂವರ್ಸ್ಗ್ ಮಸ್ತ್ ಧನ್ಯವಾದ, ಈರ್ ಇಸ್ರೇಲ್ಡ್ ಉಲ್ಲರ್ ಸರಿ ಬಂಜಿಗ್ ಪೂರ ತಿನ್ಲೆ ಪಂದ್, ಹೆಲ್ತ್ ಕಾಪಾಡ್ಲೆ ಪಂದ್. ಅಂದವು ಕರೆಕ್ಟ್ ಇಜ್ಜಾಂಡಲ ಇತ್ತೆ ನಮ್ಮ ಬಂಜಿಗ್ ತಿನಂದೆ ಊರು ಪೋಯಿ ಬೊಕ್ಕ ಪ್ರಾಬ್ಲಮ್ ಆಪಿನೆಡ್ದ್ ಮೂಲು ಇಪ್ಪನಗ ಶೋಕ್ ಬಂಜಿಗ್ ಪೂರ ತಿನ್ಪಿನ ಬೆಸ್ಟ್ ಅತೆ, ಸರಿ ಆತ. ಅಂಚ ಇತ್ತೆ ಪೋನಗ ತಿಂದುದು ಪೋವೊಡು. ಅಂಚ ಬಾಳೆಹಣ್ಣು ಎನ್ನ ಬ್ಯಾಗ್ಡ್ ಉಂಡು, ಒಂಜಿ ಬ್ರೆಡ್ಲ ಬಾಳೆಹಣ್ಣುಲ ತಿಂದು ನೆಕ್ಸ್ಟ್ ಡ್ಯೂಟಿ ಪೋಪಿನಿ. ಅವ್ಲು ಅಂಗಡಿಡ್ ಮಸ್ತ್ ಜನ. ಯಾನ್ ನಿಕಲೆಗ್ ಅಂಗಡಿ ಬ್ರೆಡ್ದ ಅಂಗಡಿಡ್ ಏತ್ ಕೈಂಡ್ ಆಫ್ ಬ್ರೆಡ್ ಪೂರ ಮೂಲು ತಿಕ್ಕುಂಡು. ಅವು ಸ್ಲೈಸ್ ಬ್ರೆಡ್ ಮೂಲು ಲೆಕ್ಕಗಿಜ್ಜಿ ಅವೆ, ಅವು ತಿನ್ಪಿನಿ ಬಾರಿ ಕಡಿಮೆ. ಅಂಚ ಏತ್ ಕೈಂಡ್ ಆಫ್ the bread ಉಂಡು ಪಂದ್ ಯಾನ್ ನಿಕಲೆಗ್ ತೋಜಾವೊಡು ಪಂದ್ ಎನ್ನಿ. ಅವ್ಲು ಮಸ್ತ್ ಜನ, ಸಿಕ್ಕಾಪಟ್ಟೆ ಜನ. ಸೊ ಯಾನ್ ಒಂಜಿ ಬೆಡ್ ಬ್ರೆಡ್ ಕಣತೆ ವಿದೌಟ್ ಎಗ್. ಬೊಕ್ಕ ಏನ ಪಂಡ ಫುಲ್ಲು ಎಡ್ಮೆ ಪಾಡ್ದಿಪ್ಪೆರ್ ಸುತ್ತ ಶೋಕ್ ಮಲ್ತುದು. ಅಂಚ ಇಂಚ ಉದ್ದ ಬರ್ಪುಂಡು ಬ್ರೆಡ್. ಯಾನ್ ನಿಕ್ಲೆ ಪಂತೆ ಅತೆ ಇಸ್ರೇಲ್ ಸಮತಟ್ಟಿಜ್ಜಿಂದ್. ಇಂಚ ಇತ್ತುಂಡ ಇಂಚ ಆಪುಂಡು, ಇಂಚ ಆಪುಂಡು, ಇಂಚ ಆಪುಂಡು, ಇಂಚಲ ಆಪುಂಡು. ಇತ್ತೆ ಯಾನ್ ಉಂದೊಂಜಿ ವೀಡಿಯೋ ಪಾಡುವೆ ನಿಕಲೆಗ್, ಉಂದೆನ್ ತೂದು ತೂಲೆ. ಗುಡ್ಡಡ್ ಗುಡ್ಡಡ್ ಇಲ್ಲಡಿ ಇಲ್ಲ್ ಇಪ್ಪುಂಡು ಪಂಡ ಗುಡ್ಡೆ ಪಂಡ ಹೈಟ್ ಮೌಂಟೇನ್ ಇಲ್ಲ್ ಇಪ್ಪು ಇಲ್ಲ್ ಇಪ್ಪುಂಡು. ಐತ ಅರ್ಧೊಡು ಕುಡೊಂಜಿ ಸ್ಟೆಪ್ ರೋಡ್ ಇಪ್ಪುಂಡು, ಅವ್ಲ ಇಲ್ಲ್ ಇಪ್ಪುಂಡು. ಕುಡ ತಿರ್ತ್ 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 ಅಂಚ ಇಪ್ಪುಂಡು. ಅಂತೆ ಬ್ಯಾಕ್ ಕ್ಯಾಮರಾಡ್ ತೋಜಾವೊಂದುಲ್ಲೆ ನಿಕಲೆಗ್. ಉಂದು ಡೌನ್ ಉಂಡತೆ, ಉಂದು ಒಂಜಿ ಘಾಟಿ ಅಂಡೆ.
ಐಡ್ದೊಕ್ಕ ಐಡ್ದ್ ಕುಡ ಡೌನುಡು ತೂಲೆ, ಅವ್ಲು ಮೆಲ್ಲ ಗಾಡಿ ಪೋವೊಂದುಂಡು ತೂಯರ ಅಲ್ಪ. ಅವ್ಲು ಕುಡೊಂಜಿ ಸ್ಟೆಪ್. ಓಕೆ, ಐಡ್ದ್ ಮಿತ್ತ್ ಪೋಂಡ ಮಿತ್ತ್ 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 ಪೋಂಡ ಕುಡೊಂಜಿ. ಬೊಕ ಐಡ್ದ್ ಮಿತ್ತ್ ಪೋಂಡ ಅವ್ಲು ವೈಟ್ ತೋಜುಂಡತೆ, ಅವ್ಲ ರೋಡು. ಐಡ್ದ್ ಮಿತ್ತ್ ಪೋಯರ್ಡ ನಿಕುಲು ಕುಡೊಂಜಿ ರೋಡ್ ಅವ್ಲು ತೋಜುಂಡತೆ. ಇನಿ ಒಂಚೂರು ಸಣ್ಣ ಉಂಡು, ಅಂಚ ತೋಜುಂಡ ಇಜ್ಜ ಗೊತ್ತಿಜ್ಜಿ. ಅವ್ಲು ಕುಡೊಂಜಿ ರೋಡು. ಐಡ್ದ್ ಮಿತ್ತ್ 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 ಪೋಂಡ ಕುಡೊಂಜಿ ರೋಡು. ಐಡ್ದ್ ಮಿತ್ತ್ ತೂಲೆ, ಅವ್ಲು ಘಾಟಿಡ್ ಇಲ್ಲ್ ಕಟ್ಟುದೆರ್. ಮುಲ್ಪ ತೂಲೆ, ಉಂದು ನಮ್ಮ ಇಸ್ರೇಲ್ ಸಮತಟ್ಟು ಇಪ್ಪುಜಿ. ತೂಲೆ, ಯಾಂತೆ ಹೈಟ್ದ ತೋಜಾವೊಂದುಲ್ಲೆ ನಿಕಲೆ ಪೂರ ಉಂದು ಹೈಟ್ದ. ಓಕೆ, ತೂಯರತೆ. ಇತ್ತೆ ಒಂತೆ ಡೌನುಗ್ ಬರ್ಕ. ಇತ್ತೆ ಡೌನುಡು ಬತ್ತಂಡ ಎಂಚ ತೋಜುಂಡು ತೂಲೆ. ಅಲ್ಪ ಅಲ್ಪ ವೈಟ್ ವೈಟ್ ತೋಜುಂಡತೆ, ಅವು ಪೂರ ರೋಡು ಲವೆ. ಬೊಕ ಮೂಲು ತೂಲೆ, ಮೂಲೊಂಜಿ ಏತೋ ಒಂಜಿ ಕಡೆಕ್ ಪೋಪಿನ ಮೂಲು ಎಂಟ್ರನ್ಸ್ ಉಂಡು. ಓ ಈ ಉಂದೆಟ್ ಅಲೆ ಉಂದು ಎಂಟ್ರನ್ಸ್ ಉಲ್ಲತೆ. ಓ ಮೂಲು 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 ಅಲೆ ಉಂದು ಒಂದು ಗುಹೆ ಗುಹೆ ತೋಜುಂಡತೆ ನಿಕಲೆಗ್. ಅವು ಏತೋ ಊರುಗು ಪೋಪಿನ ಪೂರ ರೋಡುಲು ಪಂಡ ಬಾರ್ಡರ್ ಕ್ರಾಸ್ ಮಲ್ತ್ ಪೂರ ಪೋಪೆರತೆ, ಅವು ಅಂಡರ್ ಗ್ರೌಂಡ್ಸ್. ಏತ್ ಶೋಕುಂಡಾತೆ ತೂವರೆಗೆ, ಏತ್ ಖುಷಿ ಆಪುಂಡು. ಫ್ರೆಂಡ್ಸ್, ಮುಲ್ತುಲೆ ಏತ್ ಮಸ್ತ್ ಏತ್ ಆರೆಂಜ್ ಆತುಂಡು ತೂಲೆ. ಉಂದು ಸ್ಮಾಲ್ ಆರೆಂಜ್ ಪನ್ಪೆರ್ ನೆಕ್ಕ್. ತೂಲೆ ಏತ್ ಆರೆಂಜ್ ಆತುಂಡು ತೂಲೆ. ಒಂಜಿ ಮರಟ್ ದಾಲ ಒಂಜಿ ಐನೂದು ಉಂಡು. ಪಂಡ ಅವು ಹೈಟ್ ಉಂಡು. ಯಾನ್ ಮುಲ್ ತಿರ್ತುಡುಲ್ಲೆ, ಸೊ ಯಾನ್ ಇಂಚ ಫೋಟೋ ದೆತ್ತೊಂದುಲ್ಲೆ. ತೂಲೆ ಏತ್ ಆತುಂಡತೆ. ಒಬ್ಬ ಅಂಚಿ ಸೈಡ್ ನನಲ ಉಂಡು. ಬೊಕ ಉಂದು ಸ್ಮಾಲ್, ಉಂದು ಬೇತೆ ಟೈಪ್ದ ತೂಲೆ. ಮೂಲೊಂಜಿ ಟೈಪ್ ಉಂಡು ಅಲ್ಲ ತೂಲೆ, ಉಂದು ಬೇತೆ ಟೈಪ್ದ. Then ಕೊಯ್ದು ತೋಜಾವೆ ನಿಕಲೆಗ್. ಉಂದೆ ಉಂದು ಇಂಚ ಬರ್ಪುಂಡು ಲಾಂಗ್ ಟೈಪು. ಉಂದು ಸೂಲಿ ದೆಪ್ಪರೆಗಿಜ್ಜಿ. ಈ ಆರೆಂಜ್ ಉಂಡತೆ, ಅವು ರೌಂಡ್ ಶೇಪ್ ಆರೆಂಜ್ ಎಲ್ಲೆಲ್ಲೆ ಇತ್ತುಂಡತೆ, ಐತ ಚೂಲಿ ದೆಪ್ಪೊಡು. ನೆತ್ತ ಚೂಲಿ ದೆಪ್ಪರೆ ಇಜ್ಜಿ, ಜಸ್ಟ್ ಇಂಚ. ವಾವ್, ಎಂಚಿನ ಸಖತ್ ಉಂಡೆ. ರಿಯಲಿ ಸ್ವೀಟ್ ಸ್ವೀಟ್, ಪುಲಿ ಪುಲಿ ಉಂಡು. ಒಂತೆ ತೀಪೆ ತೀಪೆ, ಒಂತೆ ಪುಲಿ ಪುಲಿ ಉಂಡು. ಬಾರಿ ಶೋಕುಂಡು. ನಿಕುಲೆಲ್ಲ ತಿಂತಾರ ಉಂದೇನು? ಸೂಲಿ ಸಮೇತ ತಿನ್ಪಿನ, ಉದ್ದ ಉದ್ದ ಬರ್ಪಿನ ಆರೆಂಜ್. ಎಂಕ ಒಂಜಿ ಗಿಡ ಒಂಜಿ ಊರುಡು ಕನದ್ ನಡುಡು ಅಂಡ ಇತ್ತೆ ಊರುಡು ತಿಕ್ಕುಂಡು ಪನ್ಪೆರ್. ನಮ ಒಂತೆ ಸರ್ಚ್ ಮಲ್ಪೊಡು ಆಪುಂಡು.
ಸೆಕ್ಯೂರಿಟಿ ತೂಲೆ ಮೂಲು ಜೋರು ಉಂಡು.
השיר הזה מוקדש לקרמר. יש בך את הקסם, את כמו מדבר בגשם, יש לי חושך בעיניים, שאת כל כך קרובה, אבל את מתרחקת, אני צועק אותך בשקט, אם את היית שומעת, אז מה היית עונה?
ಸಾರಿ, ಈ ಆರ್ಮಿದ ಪದ್ಯ ಪನೊಂದುಲ್ಲೆರ್ ತೂಯರೆ ತೂಯರತೆ.
קצת מסוכן.
ಮುಲ್ಪ ಶುಕ್ಕುದಲ್ಪ ಏಪಲ ಮ್ಯೂಸಿಕ್ ಸೌಂಡ್ ಇಪ್ಪುಂಡು. ಉಂದು ನಮ್ಮ ಆರ್ಮಿದ ಜೋಕುಲು ಪದ್ಯ ಪನೊಂದುಲ್ಲೆರ್. ಓಕೆ, ಇನಿತ ವಿಡಿಯೋ ನಿಕುಲು ತೂಯರ್, ಎಂಚ ಇತ್ತುಂಡು ಪಂಡುದು ಎಂಕ್ ಕಮೆಂಟ್ ಮಲ್ಪುಲೆ. Okay, bye, thank you.